ವೀರನಗೌಡ, ನಾನೊಬ್ಬ ಪೊಲೀಸ್ ಪಾಟೀಲ್ ವೀರನಗೌಡ. ದೇಸಾಯಿಯವರ ದರ್ಬಾರಿನಲ್ಲಿ ತನ್ನ ಅಧಿಕಾರವನ್ನು ಚಲಾಯಿಸಿದ ಛಲದಂಕ ಎನಿಸಿಕೊಂಡ ವೀರ ಛಲಗಾರ ವಂಶದ ಮಗನೆಂದರೆ ಅದು ನಾನೇ. ಅಂದಿನಿಂದ ಇಂದಿನವರೆಗೂ ನ್ಯಾಯಾಂಗದ ರೀತಿಯಲ್ಲಿ ನಡೆಸುತ್ತಿರುವ ನನಗೆ ವಿರೋಧಿಗಳೆಂಬ ಯಾವ ಕುನ್ನೆಯೂ ನನಗಿಲ್ಲ. ಧರ್ಮರಾಜ್, ಈ ಜಗದಲ್ಲಿ ನಿನ್ನ ತಮ್ಮಂದಿರು ಬಲದಿಂದ ಎಷ್ಟು ಧರ್ಮ ಪಾಠವನ್ನು ಹೇಳಿ ನಿನ್ನ ನಿನ್ನ ಕೀರ್ತಿ ಪ್ರತಾಪ ನಿನ್ನ ನಿನ್ನ ಕೀರ್ತಿ ಪ್ರತಾಪಕ್ಕೆ ಬೆಳೆಸಿಕೊಂಡರು. ಆ ಮುಂದೊಂದು ದಿನ ನಿನ್ನ ತಮ್ಮಂದರಿಂದಲೇ ಹಳಸಿದ ಅಂಬಲಿಯ ಮುಂದೆ ಕೈಯೊಡ್ಡಿ ನಿಲ್ಲದಾಗಿ ಕಾಣುತ್ತಾರೆ. ನಾ M L A police ವೀರನಗೌಡನಲ್ಲ. ಧರ್ಮರಾಜ್, ವಿಮಾನ ನಿಲ್ದಾಣ ಆಸೆ ಇಟ್ಕೊಂಡಿರೋ ನನಗೆ ನಿನ್ನ ಎಲ್ಲ ರೈತರೊಂದಿಗೆ ನೀನು ನನ್ನೊಂದಿಗೆ ಸಹಕರಿಸಿ ಆ ಭೂಮಿಯನ್ನು ನನ್ನತ್ತ ಮಾಡದಿದ್ದರೆ ನಿನ್ನ ಮೋಸದ ನಿನ್ನ ತಮ್ಮನೊಬ್ಬನನ್ನು ನನ್ನಂತೆ ಮಾಡಿಕೊಂಡು ನಿನ್ ಅವನಿಂದ ನಿಮ್ಮ ಸಂಸಾರಕ್ಕೆ ಕದನ ಹಚ್ಚಿ ನಾ ಮೆಚ್ಚಿಕೊಂಡ ಆ ಭೂಮಿಯನ್ನು ವಶಪಡಿಸಿಕೊಳ್ಳಲು ಹೋದರೆ ಈ ನಾಡಿನ ಚಕ್ರೇಶ್ವರ ಎನಿಸಿಕೊಳ್ಳುತ್ತೆ ನನ್ನ ರಾಜಕೀಯ ನಿಸ್ವಾರ್ಥ ಎನ್ನುತ್ತೇನೆ. ಮಾಂತ್ರಿಕ, ಏ ಮಾಂತ್ರಿಕ,
ಅದೇನೆಂದು ಬೇಗ ಹೇಳಿ ಗೌಡ್ರೆ.
ಸಚಿವರ ಹೇಳಿಕೆಯಂತೆ ಜಿಲ್ಲೆ ವಿಮಾನ ನಿಲ್ದಾಣ ಹೆಸರಿಗೆ ನಮ್ಮ ಫ್ಯಾಕ್ಟರಿಗೆ ಬೇಕಾದ ಭೂಮಿಯನ್ನು ವಶಪಡಿಸಿಕೊಳ್ಳಲು ಜಿಲ್ಲಾಧಿಕಾರಿಗೆ ನೇಮಿಸಲಾಗಿದೆ. ಯಾರ್ಯಾರು ಭೂಮಿ ಕೊಡಲು ಒಪ್ಪಿದರೋ, ಯಾರ್ಯಾರು ಭೂಮಿ ಕೊಡಲು ಒಪ್ಪಲಿಲ್ಲ ಅವರ ಮಾಹಿತಿ ಪಡೆದುಕೊಂಡಿರುವೆಯೋ?
ಅಂದು ಜಿಲ್ಲಾಧಿಕಾರಿಗಳು ಬಂದಾಗ ರೈತರೆಲ್ಲ ಸೇರಿ ಪ್ರಾಣ ಕೊಟ್ಟೆ ಹೊರತು ಭೂಮಿ ಕೊಡದಲ್ಲ ಒಂದು ಗದ್ದಲ ಮಾಡಿದರು. ಆ ಗದ್ದಲದಲ್ಲಿ ಸಂಗ್ರಹ ಮಾಡಲು ಸಾಧ್ಯವಾಗಲಿಲ್ಲ ಗೌಡ್ರೆ.
ಸಾಧ್ಯವಾಗಲಿಲ್ಲ. ಸಾಧ್ಯವಾಗಲಿಲ್ಲ ಸಾಧಿಸುವ ನಿಜವಾದ ಕೆಲಸ ಅಂತಾರೆ. ನೀನೇನ್ ಕೆಲಸ ಮಾಡಿದ್ಯಾ ಮುಟ್ಟಾಳ? ಈ ಗೌಡರ ಬಲಗೈಯ ಬಂಟ ಅಂದ್ರೆ ಹೆಂಗಿರಬೇಕು? ಎಂಟಾಳಿನ ಶಕ್ತಿ ಬಂಟನಾಗಿರ್ಬೇಕು. ಆ ಶಕ್ತಿ ಶಕ್ತಿ ಪ್ರಯೋಗ ಕೆಲಸ ಮಾಡ್ಬೇಕು. ಸೀತಾ, ಆ ಸೀತಾ,
ಪಟ್ಟಿ ಅನ್ರಿ ಗೌಡ್ರ.
ಆ ರೈತರ ಭೂ ಸ್ವಾಧೀನದ ಬಗ್ಗೆ ನೀನೇನು ಕರಾರ್ ಪತ್ರ ತಯಾರಿಸಿದ್ಯೋ ಆ ಭೂಮಿ ಕೊಡಲು ಒಪ್ಪಿದವರೆಷ್ಟು, ಒಪ್ಪಲಾರದವರೆಷ್ಟು?
ಗೌಡ್ರ, ಬಾರಣ ಜನ ಒಪ್ಪದರು, ಚಾರಣದವರು ಒಪ್ಪಿಲ್ಲ. ನಮ್ಮ್ಯಾಗ ದಿಕ್ಕಾರ್ ದಿಕ್ಕಾರ್ ಅಂತ ಕೂಗ್ತಾರ ನೋಡ್ರಿ ಗೌಡ್ರ. ಆದ್ರ
ಆದರೆ ಎಂಬ ಅಪಸ್ವರದಾಸಿ ಮಾತು ಹೆಂಗೆ ಸೀತಾಪತಿ? ಅದೇನು ಬೇಗ ಹೇಳು. ಇಲ್ಲ ಅಡ್ಡಿಗೆ ಕಾರಣವರು ತಲೆಯನ್ನು ಕತ್ತರಿಸಿ ಬಿಡುತ್ತೇನೆ. ಮಾಂತ್ರಿಕ, ಏ ಮಾಂತ್ರಿಕ,
ತಲೆ ಅಷ್ಟೇ ಯಾಕೆ ಗೌಡ್ರೆ, ಈ ಮಾಂತ್ರಿಕನ ಯಂತ್ರದಲ್ಲಿ ಅವನೆಷ್ಟೇ ಅಂತರದಿಂದ ಕುಣಿದರು ಸ್ವತಂತ್ರದಿಂದ ಹಾರಾಡದೆ ಬಿಡಲಾರೆ. ನಾನೇ ಬಲ್ಲಿದವನೆಂದು ಅವನೆಲ್ಲಿಗೆ ಅಕ್ಕಿ ತರ ಮೇಲಕ್ಕೆ ಹಾರಿದರು ಕೂಡ ರೆಕ್ಕೆ ಬಲಿತ ಗಡುನಾಗೆ ಮೇಲಕ್ಕೆ ಹಾರಿ ಅವನ ತಲೆ ತಂದು ಒಪ್ಪಿಸುತ್ತೇನೆ ಗೌಡ್ರೆ.
ಕರೆಕ್ಟ್. ಈ ಪೊಲೀಸರಿಗೆ ಅವರಿಗೆ ನೆಲ ಬೇಕು ಒಂದು, ಇಲ್ಲ ಅವರ ತಲೆ ಬೇಕು ಒಂದು, ಅದು ನೀವು ಮಾಡಿ ತೋರಿಸಲೇಬೇಕು.
ಗೌಡ, ಸಾಧ್ಯವಿಲ್ಲ ಗೌಡ, ಸಾಧ್ಯವಿಲ್ಲ. ನಾನೇ ಎಂ ಎಲ್ ಎ ಇದ್ದೇನೆಂದೆ ಇದ್ದೇನೆಂದ್ರೆ ಆ ರೈತರ ಭೂಮಿಯನ್ನು ನಿನ್ನ ಸ್ವತ್ತು ಮಾಡಿಕೊಳ್ಳಲಕ್ಕೂ ನಿನಗೂ ಸಾಧ್ಯವಿಲ್ಲ, ಈ ನಿನ್ನ ಮಾಂತ್ರಕ್ಕೂ ಸಾಧ್ಯವಿಲ್ಲ. ನೀನು ಎಷ್ಟೇ ಪ್ರಯತ್ನದಿಂದ ಈ ಚೀಲಗಳನ್ನು ಕಳಿಸಿ ಹೆದರಿಸಲು ಹೆದರುವ ಹೇಡಿಗಳಲ್ಲ ಈ ರೈತರು. ಇದರಲ್ಲಿ ನಿನಗ ಒಡಿ ಒಂದ್ ಹಿಡಿ ಮಣ್ಣು ಕೂಡ ಕೊಡಲಾರರು. ಎಚ್ಚರ,
ನನಗೆ ಎಚ್ಚರ. ಅದು ಈ ವೀರಾದಿ ವೀರ ಎಂ ಎಲ್ ಎ ವೀರನಗೌಡನಿಗೆ ಎಚ್ಚರ. ಮಿಸ್ಟರ್ ವೀರ, ನಾನು ಯಾರು ಎಂತವನೆಂದು ಅರಿಯದೆ ನೀನು ಮಾತನಾಡಿದರೆ ನಿನ್ನ ಹರಿನಾಮ ಸ್ಮರಣೆ ಇಲ್ಲದೆ ನಿನ್ನ ಯಮನ ಬಾರಿಸಿಬಿಟ್ಟಿನ. ಎಚ್ಚರ
ಏ ಗೌಡ, ನಾನು ಯಾರು ನನ್ನ ಅಂತವನೆಂಬ ಅರಿಯದೆ ಕೋಣನ ಹತ್ರ ಕಿರಿಚಿದರೆ ಕುರಿ ಬಿಲ್ಲ ಬಲ್ಲದ ಟಗರು ಗಿಡ್ಡ ಟಗರಾಗಿ ನಿನ್ನ ಎದೆಗೆ ಗುದ್ದಿ ಗುದ್ದಿ ಸಾಯಿಸಿಬಿಟ್ಟ. ಎಚ್ಚರ.
ಬೀರ ಬೀರ ಬೀರ.
ಏ ಕ್ರೂರ, ಈ ಬೀರ ಸಪ್ಪದ ಬೇಳೆಯ ಬೀರನಲು ಸಿಕ್ಕ ಸಿಕ್ಕಂತೆ ಕುರಿ ಹಾಲು ಕುಡಿದು ಗಂಡನಿಯ ಬಳಸಿಕೊಂಡಿರುವ ಪುಂಡ. ಅದು ಅಲ್ಲದೆ ಗೆಡ್ಡೆ ಮೆಣಸಿನಕಾಯಿ ಖಾರ ತಿಳಿದು ಕಾಡು, ನೆನಪಿರಲಿ.
ಛೇ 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 ಗೌಡ್ರ, ಛೇ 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 ಗೌಡ್ರ, ಯಾಕೆ ಮಾತಿಗೆ ಮಾತ ಬೆಳೆಸ್ತೀರಿ? ಮಾತು ಯಾಕೆ ಹಾಳು ಮಾಡ್ಕೊಳ್ಳೋದು? ಬರ್ರಿ, ಮಾಡಿಬಿಟ್ರೆ ಆಯ್ತು, ಮುಂದಿನ ಕೆಲಸ ನಮ್ಮದು ಓಕೆ.
Very good. ನೋಡು ವೀರ, ಆವೇಶದಲ್ಲಿ ಮಾತಾಡಿ ಅಲ್ಪನಾಗಬೇಡ. ನೀನು ನನ್ನೊಂದಿಗೆ ಸ್ನೇಹ ಗಟ್ಟಿಗಳಿಸಿಕೊಂಡು ನೋಡು, ನಿನ್ನನ್ನು ಯಾರು ಮುಟ್ಟದಾಗೆ ದೊಡ್ಡ ಶ್ರೀಮಂತ ವ್ಯಕ್ತಿನಾಗಿ ಮಾಡಿಬಿಡ್ತೀನಿ ಈ ನಾಡಿನಲ್ಲಿ. ಯಾಕೆ ಅಂದ್ರೆ ಆ ಸರ್ಕಾರಿ ಮುನ್ನೂರು ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ಅಲ್ಲಿ ಹೋಗುವ ಆ ನಾಲ್ಕುನೂರು ಎಕರೆ ಭೂಮಿ ನಿನ್ನದು ಅಲ್ಲ, ನನ್ನದು ಅಲ್ಲ. ನೀ ಹೂ ಅಂದ್ರೆ ಮಾತು ಕೊಟ್ಟು ನೋಡು, ನಿನಗೆ ಎಷ್ಟು ಹಣ ಬೇಕು ತಕ್ಷಣ ಬಾಯ್ಬಿಟ್ಟು ಕೇಳೋ ಕೊಡುತ್ತೇನೆ.
ಗೌಡರೇ, ನಿನ್ನ ಮಾತ ಕೇಳಿ ನಗಬೇಕೋ ಅಳಬೇಕೋ ನನಗೆ ಒಂದು ತಿಳಿಯದಾಗಿದೆ ಎಂ ಎಲ್ ಎ ಸಾಹೇಬ್ರೇ.
ಇಂಥದಕ್ಕೆಲ್ಲ ಅಳಬಾರ್ದಪ್ಪ ವೀರ. ಹಣ ಮಾಡ್ಕೊಂಡು ಈ ಜಗದಲ್ಲಿ ಜಾಣನಾಗಬೇಕು, ಇಲ್ಲ ಅಂದ್ರೆ ದೊಡ್ಡ ಅಂತಾರೋ.
ಏ ಸಾವುಕಾರ, ನಿನ್ನಿಂದ ಲಂಚ ತಿಂದು ಗೋಮಾಳ ಜಾಗವನ್ನು ಮಾರಿಕೊಂಡು ದನ ಕುರಿಗಳ ಬಯಸುವ ಗೋಮಾಳ ಜಾಗವನ್ನು ನಿನ್ನ ಸ್ವತ್ತು ಮಾಡಲಿಕ್ಕೆ ನಾನೇನು ನಿನ್ನ ತರ ಲಂಚ ತಿಂದು ರಾಜಕಾರಣಿ ಅಲ್ಲ. ಸೀದಾ ಮಾತಿಗೆ ಸೆಡ್ಡು ಹೊಡೆದು ರೈತರ ಬೆನ್ನಿಗೆ ಚೆನ್ನಾಗಿ ನಿಂತು ಸತ್ತ ಕುರಿಯನ್ನು ಹೊತ್ತು ಮಾರುವ ನಿಯತ್ತಿನ ಕುರುಬ ಈ ವೀರ ನೆನಪಿರಲಿ.
ಏ ಬೀರು, ಹುಚ್ಚರಾಗೆ ಮಾತಾಡಿ ಎತ್ತರ ತಪ್ಪಬೇಡ. ಹಣ ಪಡೆದು ನಿನ್ನ ಗುಣ ಉಳಿಸಿಕೋ.
ವೀರ, ನಿಂದು ಹಣನು ಹೋಗ್ತದ, ನಿನ್ನ ಹೆಣನು ಹೋಗ್ತದ. ಬಹಳ ಹುಷಾರಿ ವೀರ.
ಏ ಎಚ್ಚರಿಂದ ಮಾತನಾಡು. ನನ್ನ ಹೆಣ ಹೋಗುವುದಕ್ಕಿಂತ ಮುಂಚೆ ನಿಮ್ಮ ಮೂವರ ಹೆಣ ತೆಗೆಯೋದು ನನಗೆ ಚೆನ್ನಾಗಿ ಗೊತ್ತು. ಅಂದು ಸಿಂಧೂರು ಲಕ್ಷ್ಮಣ ಸಂಗೊಳ್ಳಿ ರಾಯಣ್ಣನ ಸ್ಫೂರ್ತಿಯಲ್ಲಿ ಬೆಳೆದ ಗಂಡು ದಯ. ನಿಮ್ಮಲ್ಲಿ ತಾಕತ್ತಿದ್ದರೆ ಆ ಭೂಮಿಯನ್ನು ಮುಟ್ಟಿ ನೋಡಿ ಬರ್ತೀನಿ.
ಸೀತಾಪತಿ ಸೀತಾಪತಿ, ಏನ್ ಸೊಕ್ಕಿಂದ ಮಾತಾಡೋದಲ್ಲ ಬೀರ? ಹಾಕೋ ಇದಕ್ಕೊಂದು ಪ್ಲಾನ್.
ನೋಡು ಮಾಂತ್ರಿಕ್,
ಹಾಕಿದ ನನ್ನ ಪ್ಲಾನ್ ಸೀದಾ ಅವನು ನೇಣಿಗೆ ಶರಣಾಗಬೇಕು. ಹಾಕಿದರೆ ಹಾಗಾಕೋ, ಇಲ್ಲ ಅಂದ್ರೆ ಸುಮ್ಮನೆ ಬಿತ್ಕೋ.
ಕತ್ತಿಗೆ ವಯಸ್ಸಾಯ್ತು. ನಮ್ಮ ಗೌಡ್ರಿಗೆ ತಿಳಿಸಿ ಹೇಳಿದ್ರು ಬುದ್ಧಿ ಬರೋದು. ನಾನೇ ಹೋಗಿ ಹೇಳ್ತೀನಿ. ಮಾಡಿಬಿಡಮ್ರಲ್ಲ, ನಮ್ಮ ಕೆಲಸ ಮುಂದಿನ ಸಕ್ಸಸ್ ಫುಲ್ ಸೈಲೆಂಟ್.
ಸೀತಾಪತಿ, ಆ ಬಡ ಬಿಕಾರಿಗೆ ನನ್ನ ತಂಗಿಯನ್ನು ಕೊಡುವುದೇ? ಚಾಚಾ, ಇದು ನಿನ್ನ ಅಪಸ್ವರದ ಮಾತು. ಹಿಂಪಡೆದು ಬಿಡು. ನಾನ್ಯಾರು?
ನೀವು ಗೌಡ್ರು, ಊರಿಗೆ ಎಮ್ ಎಲ್ ಎ ಸಾಹೇಬ್ರು, ಎಂ ಪಿ. ಯಾಕಂದ್ರ ನಮ್ಮ ಊರಾಗ ಸಂಧಿ ಗೊಂತಿದ್ದಲ್ಲಿ ಮನಿ ಭಾಳ ಹಾಕುದ್ರಿ. ಮನೆ ಮ್ಯಾಗ ಮಾಡಿ ಮಾಡೋದ್ ಮ್ಯಾಗ ಮಾಡಿ ಇಷ್ಟು ಹಾಕಿದ್ರು ನೀವು ಎಮ್ ಎಲ್ ಎ ಸಾಹೇಬ್ರು ನಮ್ಮವ್ರಂತ. ಆದ್ರೆ ಒಂದಿಲ್ಲ ಒಂದ ಒಂದಿನ ನನಗ ನೆನಪಿಟ್ಕೋಬೇಕಾತೋಡ್ರಿ ಎಮ್ ಎಲ್ ಎ ಸಾಹೇಬ್ರ.
ನಮಸ್ಕಾರ ಗೌಡ್ರೆ.
ಆ ಓ, ರೈತನ ಮುಖಂಡನ ತಮ್ಮ, ಬರಬೇಕು ಬರಬೇಕು. ಹೇಳು ಮರಿ, ಏನು ಕೆಲಸ ಆಗ್ಬೇಕಾಗಿತ್ತು?
ನಾನು ಪಿ ಎಸ್ ಐ ಓದ್ಬೇಕಂತ ಮಾಡೀನಿ ಸರ್, ತಮ್ಮಿಂದ ಸಹಾಯತೆಗೆ ಬಂದಿದ್ದೇನೆ.
ಬತ್ತೋಡ್ರಿ, ಡಾಕ್ಟರ್ ಹೇಳಿದ್ದು ಅದೇ, ರೋಗ ಬಯಸಿದ್ದು ಅದೇ.
ಗೌಡ್ರೆ, ಇವರ ಕೆಲಸ ಮಾಡಿ ಮುಂದೆ ಮಜಾ ನೋಡ್ರಿ ಗೌಡ್ರೆ, ಹೆಂಗಿದೆ ಅಂತ.
ಒಂದಕ್ಕೋ ಹತ್ತು ಕೆಲಸ ಮಾಡಿಕೊಡ್ತೇನೆ. ಈ ಶಶಿಧರ ನಮ್ಮ ಹುಡುಗ.
ನಮ್ಮ ಮೇಲೆ ಇಷ್ಟೊಂದು ಅಭಿಮಾನವೇ?
ಓದುವವರ ಮೇಲೆ ಅಭಿಮಾನ ತೋರಿಸುವುದೇ ಈ ಗೌಡನ ಹೊಟ್ಟುಗುಣ. ಸೀತಾಪತಿ, ಏ ಮಾಂತ್ರಿಕ,
ಹೇಳಿ ಗೌಡ್ರೆ.
ಎಂ ಡಿ ಸಾಹೇಬರನ್ನ ಫೋನ್ ಮಾಡ ಕರೆ ಬರೆಯಲು ಹೇಳು.
ಓಕೆ ಗೌಡ್ರೆ. ಹಲೋ, ನಮಸ್ಕಾರ ಎಂ ಡಿ ಸಾಹೇಬ್ರಿಗೆ.
ಹೇಳು ಮಾಂತ್ರಿಕ,
ಒಂದ್ ಸ್ವಲ್ಪ ಕೆಲಸ ಆಗ್ಬೇಕಾಗಿತ್ತು ನಿಮ್ಮಿಂದ.
ಏನಾಗ್ಬೇಕಾಗಿತ್ತು?
ಸ್ವಲ್ಪ ಎಮ್ ಎಲ್ ಎ ಸಾಹೇಬ್ರು ನಿಮ್ಗೆ ಬರಲೇ ಹೇಳ್ತಾರೆ ನಿಮ್ಗೆ.
ಈಗೇನಾ?
ಹಾ ಹೌದು, ಇವಾಗಲೇ ಪಾರ್ಟಿ ಅರೇಂಜ್ಮೆಂಟ್ ಮಾಡಿದ್ದಾರೆ, ಸ್ವಲ್ಪ ಬೇಗ ಬನ್ನಿ.
ಆಯ್ತು, ಸರಿ, ಈಗಲೇ ಬಂದ್ಬಿಡ್ತೀನಿ.
ಓಕೆ ಸಾಹೇಬ್ರೆ.
ಓಕೆ.
ಸೀತಾಪತಿ, ಏ ಸೀತಾಪತಿ, ಒಂದು ಒಳ್ಳೆ ಬಣ್ಣದ ಹಕ್ಕಿಯನ್ನು ಹಿಡಿದುಕೊಂಡು ಬಾ, ಎಂಜಾಯ್ ಮಾಡೋಣ.
ಆಯ್ತ್ರಿ ಗೌಡ್ರ, ಸದ್ಯ ಹಿಡ್ಕೊಂಡ್ ಬರ್ತೀನಿ. ಮಜಾ ಭಾರಿ ಮಾಡಮ್ರಿ, ಕಲಪ್ ಡ್ಯಾನ್ಸ್ ಹೊಡೆದೇ ಬಿಡಮ್ರಿ ಗೌಡ್ರ.
ಏ ಶಶಿ, ಏ ಶಶಿ, ಎಂಜಾಯ್ ಮಾಡೋಣ.
ಹೇಳ್ರಿ ಗೌಡ್ರ, ನಡ್ರಿ ಗೌಡ್ರ.
ಏ ಮಾಂತ್ರಿಕ, ಟೇಬಲ್ ಅರೇಂಜ್ ಮಾಡು.
ಆಯ್ತು ಗೌಡ್ರೆ, ಈಗಲೇ ಅರ್ಜೆಂಟ್ ಮಾಡ್ತೀನಿ.